ಸಿನಿಮಾ ಕ್ಷೇತ್ರದಲ್ಲಿ ನಟಿಯರ ಮೇಲೆ ಆಗುತ್ತಿರುವ ಲೈಂಗಿಕ ದೌರ್ಜನ್ಯವನ್ನು ಬಹಿರಂಗಪಡಿಸಿದ ಹೇಮಾ ಸಮಿತಿ ವರದಿ ಬೆನ್ನಲ್ಲೇ ಕನ್ನಡ ಚಿತ್ರರಂಗದಲ್ಲೂ ಕಲಾವಿದೆಯರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ತಡೆಗಟ್ಟಲು ಸಮಿತಿಯೊಂದನ್ನು ರಚಿಸಬೇಕು ಎಂಬುವ ಕೂಗು ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ಸಮಿತಿಯನ್ನು ಕೂಡ ರಚಿಸಲಾಗಿತ್ತು. ಸಮಿತಿಯಲ್ಲಿ ಯಾರಿದ್ದಾರೆ ಎಂಬುದನ್ನು ಬಹಿರಂಗಪಡಿಸಲಾಗಿತ್ತು. ಆದರೆ ತಾನೇ ಆಯ್ಕೆ ಮಾಡಿದ ಸಮಿತಿಯನ್ನು ಇದೀಗ ವಾಣಿಜ್ಯ ಮಂಡಳಿ ತಡೆ ಹಿಡಿದಿದೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವಾರ್ಷಿಕ ಚುನಾವಣೆಯ ಕಾರಣದಿಂದ ತಡೆ ಹಿಡಿಯಲಾಗಿದೆ ಎಂಬ ಮಾತುಗಳು ಕೇಳಿಬಂದಿವೆ. ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಡೆ ಕುರಿತು ನಿರ್ದೇಶಕಿ ಕವಿತಾ ಲಂಕೇಶ್ Janashakthi Media ಗೆ ಪ್ರತಿಕ್ರಿಯಿಸಿದ್ದಾರೆ.
ನನ್ನ ಪ್ರಕಾರ ಒಂದು ಈ ತರದ್ದೊಂದು I C C ಆಗ್ಲಿ ಪಾಶ್ ಆಕ್ಟ್ ಪ್ರಕಾರ ಒಂದು ಕಮಿಟಿ ಆಗ್ಲೇಬೇಕಿತ್ತು. ಎಲ್ಲ ಎಲ್ಲೇ ಒಂದು ಯಾವುದೇ ಒಂದು ಆರ್ಗನೈಸೇಷನ್ ಐದ್ ಜನ ಮಹಿಳೆ ಇಂತ ಜಾಸ್ತಿ ಕೆಲಸ ಮಾಡಿದ್ರೆ ಅಲ್ಲೊಂದು ಆಕ್ಟ್ ಇರ್ಲೇಬೇಕಾದ್ರು. ನಮ್ಮಲ್ಲಿ ಇರ್ಲಿಲ್ಲ ಅದು ಇಂಡಸ್ಟ್ರಿ. ಬಟ್ ನಾವು ಕೇಳ್ತಾ ಇರೋದು ನಮ್ಗೆ ಗೊತ್ತಿರಂಗೆ film industry is a very glamorous ಅಲ್ದೇನೆ ಒಂದು ಶೋಷಣೆ ಆಗುವಂತ ಒಂದು ಜಾಗ. ಸುಮಾರು ಶೋಷಣೆ ಆಗ್ಲಿ, ದೌರ್ಜನ್ಯಗಳಾಗ್ಲಿ, ಬೇರೆ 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 ರೀತಿ ತರ ಆಗ್ತಾ ಇರುತ್ತೆ. ಆಮೇಲೆ ಇಲ್ಲಿ ಹೇಳ್ಕೊಳಕ್ಕೂ ಕಷ್ಟ ಇಂಡಸ್ಟ್ರಿನಲ್ಲಿ, ಯಾಕಂದ್ರೆ ಅವ್ರವ್ರದ್ದು ಒತ್ತಡಗಳಿರುತ್ತೆ. ಒಂದ್ ಮಹಿಳೆ ಇಲ್ಲಿ ಎಲ್ಲೋ ಊರಿಂದ ಸಣ್ಣ ಊರಿಂದ ಬಂದಿರ್ತಾರೆ, ಬಂದಾಗ ಇಲ್ಲಿ ಬಂದು ಕೆಲ್ಸಕ್ಕೆ ಬಂದಾಗ ಒಂದ್ ಆಕ್ಟಿಂಗ್ ಆಸೆ ಇಟ್ಕೊಂಡ್ ಬಂದಿರ್ತಾರೆ, ಒಂದ್ ಇಂಡಸ್ಟ್ರಿ ಅವ್ರಿಗೆ ಏನೋ ಖುಷಿ ಇರುತ್ತೆ. ಬಂದಾಗ ಅವ್ರಿಗೆ ಎಲ್ಲೋ ಒಂದ್ ಶೋಷಣೆ ಆಗೇ ಆಗುತ್ತೆ. ನೀವ್ ಇದು ಮಾಡಿದ್ರೆ ಇದ್ ಕೊಡ್ತೀವಿ ಚಾನ್ಸ್, ಆ ತರದ್ ಇದ್ದೇ ಇದೆ ಯಾವಾಗಲೂ, ಅದು ಓಪನ್ ಸೀಕ್ರೆಟ್ ಅದು. ಬಟ್ ಅದನ್ನ ಯಾರು ಅಡ್ರೆಸ್ ಮಾಡ್ಲಿಲ್ಲ ಹೆಚ್ಚಾಗಿ. ಆಮೇಲೆ ನಮಗೆ ಎಷ್ಟೊಂದು ನಾವು ಈ ತರ ಮಾಡ್ತೀವಿ ಅಂದಾಗ್ಲೂ ಎಷ್ಟೊಂದು ಕಂಪ್ಲೇಂಟ್ಸ್ ಬಂದಿತ್ತು. ಆ ಇವು ಕೆಟ್ಟ ಕೆಟ್ಟ ವಲ್ಗರ್ ಪಿಕ್ಚರ್ಸ್ ಕಳ್ಸೋದಾಗ್ಲಿ, ರಾತ್ರಿ ರಾತ್ರಿ ಚಾನ್ಸ್ ಕೊಡ್ತೀವಿ ಅನ್ಬಿಟ್ಟು, ಅಥವಾ ನಮ್ಮಲ್ಲಿ ನಾ ನಮ್ ನಮ್ಮ ಟೀಮಲ್ಲಿ ಆತರ ಏನೂ ಆಗಿಲ್ಲ ಹೆಚ್ಚಾಗಿ. ಬಟ್ ಯಾರೋ ಒಂದು ಒಂದು ಐಟಮ್ ಹುಡುಗಿ, ನಮ್ಮಲ್ಲಿ ಒಂದು ಐಟಮ್ ಹುಡುಗಿ ಅಂತ ಹೇಳಕ್ಕೂ ಇಷ್ಟ ಇಲ್ಲ, ಒಂದು ಡಾನ್ಸ್ ಒಂದು ನಮ್ಮ ಸಿನಿಮಾಲ್ ಮಾಡೋದ ಹುಡುಗಿ ನನ್ ಜೊತೆ ಕೆಲಸ ಮಾಡಾದ್ಮೇಲೆ ಬಂದ್ ಹೇಳಿದ್ರು, ಮೇಡಮ್ ನಾನು ಇಷ್ಟು ಸೇಫ್ ಆಗಿ ಬೇರೆ ಯಾವ ಸೆಟ್ಟಲ್ಲೂ ಅನ್ಸಿಲ್ಲ. ಸೊ ನಮ್ಮ ಹತ್ರ ಹಿಂಗ್ ಬಂದ್ ಹೇಳುವಾಗ ಬೇರೆ ಸೆಟ್ ಹೋದಾಗ ಅವಳು ಎಷ್ಟು ಕಷ್ಟ ಇರ್ಬೋದು, ಆ ತರದೆಲ್ಲ ನಮ್ಗೆ ಆಗ್ಲಿ, ನಮ್ ಇಡೀ ನಮ್ ಫೈರ್ ಅಲ್ಲಿ ಇರೋರು ಎಲ್ಲಾರು ಆಗ್ಲಿ ಇದನ್ನ ಕಣ್ಣಲ್ಲಿ ನೋಡಿದಾರೆ ಈ ತರದೆಲ್ಲ. ಎಸ್ಪೆಷಲಿ ಶ್ರುತಿ ಹರ ಹರಿಹರನ್ ಬಂದಿದ್ ಕೇಸಲ್ಲಿ ಆದಾಗ ಒಂದ್ ದೌರ್ಜನ್ಯ ಆಗಿದೆ, ಅವಳೇನು ಪಾಪ ಹುಡುಗಿ ಏನು ಕೇಳಲಿಲ್ಲ, ಒಂದು ಅಪಾಲಜಿ ಆಗ್ಲಿ ಅಥವಾ ಇದು ಆಗಿದ್ರೆ ತಪ್ಪಿದೆ, ಯಾರಿಗೆ ತಪ್ಪಿದ್ರೆ ನಾ ತಪ್ಪು ಮಾಡಿದೀನಿ ಅನ್ಸಿದ್ರೆ ಒಂದ್ ಸಾರಿ ಕೇಳಲಿ, ಅದೊಂದಕ್ಕೇನು ದೊಡ್ಡ ಹಗರಣ ಆಗೋಯ್ತು ಅವಾಗ. ಏನೋ ಸಾರಿ ಕೇಳಲ್ಲ, ಕೈ ಕುಲ್ಕ್ಬಿಟ್ಟು ಶೇಕ್ ಹ್ಯಾಂಡ್ ಮಾಡಿ ಮುಗಿಸಿ ಅಂತ. ಸೊ ಈ ತರದ್ದು ಕಾಂಪ್ರಮೈಸ್ ನಮ್ ಚೇಂಬರ್ ನಡೀತಾನೆ ಇದೆ. It is good or bad I don't know. In way ಅವ್ರ ಅವ್ರ ಪ್ರಕಾರ ಅನ್ನೋದು ಈ ತರದ ಕೇಸ್ಗಳೇ ಇಲ್ಲ ಇಂಡಸ್ಟ್ರಿನಲ್ಲಿ, ಈ ತರದ ಆಗೇ ಇಲ್ಲ ಅಂತಾರೆ. ಅದು ಖಂಡಿತ ಸುಳ್ಳು. ಯಾವ ಎಲ್ಲಾ ಕ್ಷೇತ್ರದಲ್ಲೂ ಹಾಗೆ ಆಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಜರ್ನಲಿಸಂ ಫೀಲ್ಡ್ ಅಲ್ಲಿ ಆಗ್ಲಿ, ಇದಾಗ್ಲಿ, ಒಂದ್ ಬ್ಯಾಂಕ್ಗಳಲ್ಲಾಗ್ಲಿ, ಆಫೀಸ್ಗಳಲ್ಲಾಗ್ಲಿ, ಯಾವುದೇ ಒಂದು ಒಂದು ವರ್ಕ್ ಸ್ಪೇಸ್ ಅಲ್ಲಿ ಯಾವುದೇ ಒಂದು ತರದಲ್ಲಿ ಒಂದ್ ಸಣ್ಣ ಪುಟ್ಟ ಸಣ್ಣದಾಗ್ಲಿ ದೊಡ್ಡದಾಗ್ಲಿ ದೌರ್ಜನ್ಯಗಳು ನಡೀತಾ ಇರುತ್ತೆ. ಸೊ ಇಲ್ಲಿ ಈ ತರದ ಶ್ರುತಿ ಹರಿಹರನ್ ಬಂದಾಗ ನಮ್ಗೆ ಅನ್ಸಿದ್ ಖಂಡಿತ ಮುಂದೆ ಒರೆಸ್ಬೇಕು ನಾವು. ಅದಕ್ಕೂ ಮುಂಚೆನೂ ಕೆಲಸ ಮಾಡ್ತಾ ಇದ್ದೀನಿ, ಬಟ್ ಅವಾಗ ಒಂದು ಖಚಿತವಾಗಿ ಮಾಡ್ಲೇಬೇಕು ಅನ್ಸುತ್ತೆ. ಬಟ್ ಅವಾಗಿಂದ ವಿರುದ್ಧ ಬರ್ತಾನೆ ಇದೆ.
ಬಟ್ ಇವಾಗ ಫೈನಲಿ ಈ ಸ್ಟೇಜಿಗೆ ಬಂದಿದ್ದು ಒಂದು ಇವಾಗ ಮೊನ್ನೆ ಚೇಂಬರ್ ಇಂದ ಸರಿ ಮಾಡೋಣ ಅಂತ ಒಪ್ಕೊಂಡು ಒಂದು ಕಮಿಟಿ ನಾವೆಲ್ಲ ರೆಕಮೆಂಡೇಶನ್ ಕೊಟ್ಟು ಒಳ್ಳೊಳ್ಳೆ ಕ್ಷೇತ್ರದಲ್ಲಿ ವಿಮಲಾ ಅಂತವ್ರಾಗ್ಲಿ, ರಾಜಲಕ್ಷ್ಮಿ ಅಂಕಲ್ಗಿ ಅವರಾಗ್ಲಿ, ಮುರಳೀಧರ್ ಖಜಾನೆ ಆಗ್ಲಿ, ಸೀನಿಯರ್ ಜರ್ನಲಿಸ್ಟ್, ಈ ತರ ಬೇರೆ ಬೇರೆ ಕ್ಷೇತ್ರದಲ್ಲಿ. ಪ್ಲಸ್ ಅಲ್ಲಿ ಒಂದು ರೂಲ್ ಇದೆ ಪಾಶ್ ಆಕ್ಟ್ ಅಲ್ಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಮವರೇ ಮಾಡ್ಕೊಂಡು ಕುತ್ಕೊಳ್ಳೋದಲ್ಲ, ನಮ್ಮಲ್ಲೇ ಮಾಡೋದಿದ್ರೆ ಚೇಂಬರ್ ಸುಮಾರು ಕಂಪ್ಲೇಂಟ್ ಹೋಗಿದೆ ಮೊದ್ಲೇನ, ಬೇರೆ ಬೇರೆ ದುಡ್ಡಿನ ಹಣಕಾಸು ವಿಷಯ ಆಗ್ಲಿ, ರಿಲೀಸ್ ಆಗ್ಲಿ, ಒಂದು ದೌರ್ಜನ್ಯದಾಗ್ಲಿ ಸುಮಾರು ಕಂಪ್ಲೇಂಟ್ ಬಂದಿದೆ. ಅಲ್ಲೇ ಒಂದು ಇತ್ಯರ್ಥ ಮಾಡ್ಬಿಡ್ತಾರೆ. ಅದು ಏನಾಗುತ್ತೆ, ಎವ್ರಿ ಟೈಮ್ ಮಹಿಳೆಯವರೇ ಕಾಂಪ್ರಮೈಸ್ ಆಗ್ತಾರೆ, ಅಥವಾ ದುಡ್ಡಿರೋರು ಗೆಲ್ತಾರೆ, ಇನ್ನವರು ಸೋಲ್ಕೊಂಡು ವೇಟ್ ಮಾಡಿ ಅಂತಾರೆ. ಈ ತರದ್ದು ಎಷ್ಟೊಂದು ಪ್ರಾಬ್ಲಮ್ ಬರ್ತಾನೆ ಇರ್ತಲ್ಲಿ. ಇವಾಗ ಕೂಡ ಮೊನ್ನೆ ಒಂದ್ ಸಿನಿಮಾ, ದೊಡ್ಡ ಸಿನಿಮಾ ಬಂದಾಗ ಇನ್ನೊಂದ್ ಸಿನಿಮಾ ಬರಬಾರ್ದು, ಆ ತರದ್ದು ಒಂದ್ ನಡೀತಾ ಇದೆ. ಸೊ ಹಿಂಗಿದ್ದಾಗ ಈ ಖಂಡಿತ ದೌರ್ಜನ್ಯ ಆಗ್ಲಿ, ಒಂದ್ ಮಹಿಳೆಯವರು ಕಂಪ್ಲೇಂಟ್ ಕೊಟ್ಟೇ ಇಲ್ಲ ಅಂತ ಕೊಟ್ಟಾಗ ಏನ್ ಮಾಡ್ತಾರೆ, ಆ, ಇತ್ಯರ್ಥ ಮಾಡಲ್ಲ ಅಂತ. ಇತ್ಯರ್ಥ ಯಾವ ರೀತಿ ಆಗುತ್ತೆ? ಇತ್ಯರ್ಥ ನೀವು ಕಾಂಪ್ರಮೈಸ್ ಆಗಿ, ಈ ತರ ಸಹಜ ಇಂಡಸ್ಟ್ರಿಲಿ ಬಿಡು, ನೀನ್ ಮಾಡ್ಬೇಡ ಸಿನಿಮಾಲಿ, ನೀನ್ ಈ ತರದ್ ಇಷ್ಟ ಇಲ್ಲ ಅಂದ್ರೆ ಯಾಕಿರ್ತೀಯ, ಹೊರ್ಟ್ ಬಿಡು. See, that is not the solution. ಯಾವುದೇ ಒಂದು ಕಲೆಗೆ ಇವಾಗ ಒಂದು ಅವ್ರು ಬರೀ ದುಡ್ಡು ಅದಕ್ಕೆ ಬಂದಿರಲ್ಲ, ಎಷ್ಟೊಂದ್ ಜನ ಅವ್ರಿಗೊಂದು ಆರ್ಟ್ ಫಾರ್ಮ್ ಸಿನಿಮಾಲ್ ಆಕ್ಟ್ ಮಾಡಕ್ಕಾಗ್ಲಿ, ಒಂದು ಮೇಕಪ್ ಮಾಡೋದಿರ್ಲಿ, ಹೇರ್ ಸ್ಟೈಲಿಸ್ಟ್, ಯಾವುದೇ ಒಂದು ಇಪ್ಪತ್ನಾಲ್ಕು ಕ್ಷೇತ್ರ ಇದೆ, ಅಷ್ಟ್ರಲ್ಲಿ ಯಾವುದೇ ಒಂದ್ರಲ್ಲಿ ಒಂದು ಆಸೆ ಇಟ್ಕೊಂಡ್ ಬಂದ್ರೆ that is also a passion. We should dis this thing ಬೇಡ, ನೀನು ಬಾ ಬೇಡ ಮನೇಲಿ ಹೋಗಿ ಅಡ್ಗೆ ಮಾಡ್ಕೊಂಡು ಕುತ್ಕೋ ಅಥವಾ ಬೇರೆ ಕೆಲಸ ಹುಡ್ಕೋ, ಅದಲ್ಲ ನಮ್ ಪ್ರಕಾರ. ಅವ್ರು ಬಂದಿರೋ ಆಸೆ ಇದ್ದಿದ್ರೆ ಇದ್ರಲ್ಲೇ ಫಾಲೋ ಮಾಡಿ, ಇದ್ರಲ್ಲಿ ಅವ್ರ ದೌರ್ಜನ್ಯ ಆದ್ರೆ ನಾವು ಅಡ್ರೆಸ್ ಮಾಡೋಣ, ಒಂದ್ ಕಮಿಟಿ ಇರ್ಲಿ, ಕೇಳಿಸ್ಕೊಳ್ಳಿ ಯಾವ ತರ ಪರಿಹಾರ ಕೊಡ್ಬೋದು ಅಂತ. ಯಾಕಂದ್ರೆ ನೀವು ಗೊತ್ತಿರಂಗೆ ಒಂದ್ ಮಹಿಳೆ ಧ್ವನಿ ಎತ್ತಿದ ಕೂಡ್ಲೆ ಅವಳನ್ನ ಸೈಲೆನ್ಸ್ ಮಾಡೋದೇ ಜಾಸ್ತಿ ಆಗುತ್ತೆ. ಇಲ್ಲೂ ಹಾಗೆ ಆಗ್ತಾ ಇದೆ. ಅದು ಆಗ್ಬಾರ್ದು ಅಂತ ನಾವೊಂದು ಅಟ್ಲೀಸ್ಟ್ ಮುಂದೆ ಹಳೇದು ನಡೆದಿದೆ ಬಿಡಿ, ಅದು ಮುಂದೆ ಕಾರ ನಡಿಬಾರ್ದು ಅಂತ ಒಂದು ಕಮಿಟಿ ಇರ್ಲಿ ಅಂತ ನಮ್ಮ ಕಮಿಟಿ ಫಾರ್ಮ್ ಮಾಡಿದ್ರು. ಎಲ್ಲರೂ ನಾನು ಚೇಂಬರ್ ಎಲ್ಲ ಮಾತಾಡಿನೇ ಮಾಡಿದ್ವಿ. ಪ್ರಮೀಳಾ ಜೋಶಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ರು, ಎನ್ ಎಂ ಸುರೇಶ್ ತುಂಬಾ ಕೆಲಸ ಮಾಡಿದ್ದಾರೆ ಆಕ್ಚುಲಿ ಚೇಂಬರ್ ಅಲ್ಲಿ, ಪ್ರೊಡ್ಯೂಸರ್ ಅವರು. ಸೊ ಎಲ್ಲ ಮಾತಾಡ್ಕೊಂಡು ಈ ತರ ಮಾಡೋಣ ಅಂತೇಳಿ ಎಲ್ಲ ಓಕೆ ಆಗಿ ನಾಗಲಕ್ಷ್ಮಿ ವುಮೆನ್ ಕಮಿಷನ್ ಕಳ್ಸಿದೀವಿ. ಬಟ್ ಅದು ಇದ್ದಕ್ಕಿದ್ದಂಗೆ ಒಂದು ಟೂ ಅವರ್ಸ್ ಆದ್ಮೇಲೆ ಸಿಕ್ಕಾಪಟ್ಟೆ ಗಲಾಟೆ ಆಯ್ತು. ಪ್ಲಸ್ ಆಕ್ಚುಲಿ ಎಲೆಕ್ಷನ್ ಅನೌನ್ಸ್ ಆಗಿದೆ. ಎಲೆಕ್ಷನ್ ಅನೌನ್ಸ್ ಆಗಿ ಹದಿನೈದನೇ ತಾರೀಕು, ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಎಲೆಕ್ಷನ್ ಇದೆ. ಅಲ್ಲಿವರೆಗೂ ಏನು ಡಿಸಿಷನ್ ತಗೊಳಂಗಿಲ್ಲ ಅಂತ ವಿರುದ್ಧವಾಗಿ ಒಂದಿಷ್ಟು ಒಪಿನಿಯನ್ ಬಂದಿದೆ. ಅದು ಯಾತಕ್ಕೆ ಇದೇನು, it's not like a political party ಅಥವಾ ಅದಲ್ಲ, ಇದು ಕೋಡ್ ಆಫ್ ಕಂಡಕ್ಟ್ ಅವೆಲ್ಲ ಏನಿರಲ್ಲ ಇಲ್ಲಿ. ಸೊ ಅದ್ ಮಾಡೋದಕ್ಕೆ ರೈಟ್ಸ್ ಇದೆ ಇವ್ರಿಗೆ ಆಕ್ಚುಲಿ, ಮಾಡ್ಬೋದು ಮಾಡ್ಬೋದು ಇದನ್ನ ಕಂಟಿನ್ಯೂ ಮಾಡ್ಬೋದು. ಬಟ್ ತುಂಬಾ ನಾನು ಕೇಳಿ ಬಂದಂಗೆ ತುಂಬಾ ಅಪೋಸಿಷನ್ ಬಂದಿದೆ ಇದ್ರ ಬಗ್ಗೆ, ಮಾಡ್ಲೇಬೇಡಿ, ಒಂದು ಮಹಿಳೆ ಧ್ವನಿ ಎತ್ತಿದ್ರೆ ಇಂಡಸ್ಟ್ರಿನೇ ಮುಳುಗೋಗುತ್ತಂತೆ ಇವ್ರ ಪ್ರಕಾರ. ನನಗ್ ಗೊತ್ತಿಲ್ಲ ಹೇಗದು ಅಂತ. ಇಂಡಸ್ಟ್ರಿ ಮುಳುಗೋದು ಇವರು ಕೆಟ್ಟ ಕತೆಗಳಾಗ್ಲಿ, ಕೆಟ್ಟ ಮಾರ್ಕೆಟಿಂಗ್ ಆಗ್ಲಿ, ಈ ತರದೆಲ್ಲ ಇರ್ಬೋದು ಕಾರಣ ಅಂತ ನೋಡ್ತಿಲ್ಲ. ಒಂದ್ ಮಹಿಳೆ ಧ್ವನಿ ಎತ್ತಿದ ಕೂಡಲೇ ಇಂಡಸ್ಟ್ರಿನ ಮುಚ್ಚೋಗುತ್ತೆ, ಎಲ್ಲಾ ಆಪಾದನೆ ಬಂದ್ಬಿಡುತ್ತೆ. ಆಪಾದನೆ ಬಂದ್ರೆ ಅಲ್ಲಿ ಕಮಿಟಿ ಹಾಕಿರೋದು ಅವ್ರು ನೋಡಿ ತಾನೆ ಚರ್ಚೆ ಮಾಡಿ ಕರೆಕ್ಟ್ ತಪ್ಪೋ, ಸುಳ್ಳು ಹೇಳ್ತಾ ಇದಾರಾ ಅಥವಾ ಬೇಕಂತಲೇ ಆಪಾದನೆ ಮಾಡ್ತಾ ಇದಾರಾ, ಇದೆಲ್ಲ ನೋಡಕ್ಕೆ ಒಂದ್ ಕಮಿಟಿ ಇರೋದು.
ಸುಮ್ನೆ ಒಬ್ರು ಹೇಳ್ಬಿಟ್ರು ಅಂದ ಕೂಡಲೇ ನಾವು ಅವ್ರ ಬಗ್ಗೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಏನ್ ಫೈಲ್ ಮಾಡಲ್ಲ. ನಾವು ಆ ಕಮಿಟಿಲಿ ವಿಭಿನ್ನವಾದ ಕ್ಷೇತ್ರದಲ್ಲಿ ಜನ ಇರೋದ್ರಿಂದ ಮಹಿಳೆಯರು ಬಗ್ಗೆ ಹೋರಾಟ ಮಾಡೋರು ಇದ್ದಾರೆ, ಅವರೆಲ್ಲ ಕೇಳಿಸ್ಕೊಂಡು ಇದು ಸರಿನೋ ತಪ್ಪೋ ಅದನ್ನೊಂದು ಚರ್ಚೆ ಮಾಡಿ ಯಾವ ತರ ಪರಿಹಾರ ಮಾಡ್ಬೋದು, ಅದ್ ಖಂಡಿತ ದೌರ್ಜನ್ಯನೇ ಆಗಿದ್ರೆ ಅದ್ ಯಾವ ತರ ಮುಂದೆ ಕೇಸ್ ತಗೋಬಹುದು, ಅದಲ್ದೇನೆ ಕೇಸ್ ಅಲ್ದೇನೆ ಮಹಿಳೆಗೆ ಹಂಗ್ ಮಾತಾಡಿದ ಕೂಡಲೇ ಅವ್ರ ಆಪರ್ಚುನಿಟೀಸೇ ಬರಲ್ಲ, ಸಿನಿಮಾ ಚಾನ್ಸೇ ಕೊಡಲ್ಲ ಯಾರನ್ನು, ಬೇಡಪ್ಪ ಅವ್ರ ಸವಾಸ ಯಾಕೆ. ಇವಾಗ ನಾನೇ ಒಂದ್ ಧ್ವನಿ ಎತ್ತಿದ ಕೂಡಲೇ ನಾನ್ ತುಂಬಾ ಧೈರ್ಯಶಾಲಿ, ನಾನ್ ಮತ್ತೆ ಮಾ ಸಿನಿಮಾ ಕಷ್ಟ ಇವ್ರ ಹತ್ರ ಮಾಡೋದು ಅಂತ ಮಾತಾಡ್ತಾರೆ. ಸೊ ಅದು ಅದೇ ಒಂದ್ ಗಂಡಸರಿಗಿದ್ರೆ ಲೀಡರ್ಶಿಪ್ ಕ್ವಾಲಿಟಿ ಅಂತಾರೆ. ಸೊ ಗಂಡ್ ಪುರುಷರಿಗಿದ್ರೆ ಲೀಡರ್ಶಿಪ್ ಅಂತೆ, ಡೈರೆಕ್ಟರ್ ಯಾವಾಗ್ಲೂ ಲೀಡರ್ಶಿಪ್ ಆಗಿರ್ಬೇಕು, ಗಟ್ಟಿಯಾಗಿರ್ಬೇಕು, ಒಂದು ಡಿಸಿಷನ್ ಮೇಕಿಂಗ್ ಇರ್ಬೇಕು. ಅದೆಲ್ಲಾದು ಮಹಿಳೆಯಲ್ಲೂ ಇದ್ರೆ ಒಪ್ಕೊಳಕ್ ಇಷ್ಟ ಇಲ್ಲ. ಈ ಈ ತರದೊಂದು ದೌರ್ಜನ್ಯ ಕೇಸ್ ಬಂದ ಕೂಡಲೇ ಅವ್ರಿಗೆ ಚಾನ್ಸೇ ಕೊಡಲ್ಲ. ಇವಾಗ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ಎಷ್ಟೊಂದು ಸಿನಿಮಾ ಇಂಡಸ್ಟ್ರಿ ಕೇರಳ ಆದಾಗ್ಲೂ ಪಾರ್ವತಿ ಅವ್ರಿಗಾಗ್ಲಿ ಒಂದಿಷ್ಟು ಹಲವು ಇಂಡಸ್ಟ್ರಿನಾಗ್ಲಿ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಚಾನ್ಸ್ ಕಡಿಮೆ ಆಗ್ಬಿಡುತ್ತೆ ಆಪರ್ಚುನಿಟಿ. ಅದನ್ನ ನಾವು ನೋಡ್ಕೋಬೇಕು. ನಾವು ಕಮಿಟಿ ಮಾಡಿದಾಗ ಈ ತರ ಏನೋ ದೌರ್ಜನ್ಯ ಆಗಿದೆ, ಅವ್ರ ಮುಂದಕ್ಕೆ ಒಂದು ಆಪರ್ಚುನಿಟಿ, ಯಾಕಂದ್ರೆ ಎಲ್ಲರೂ ಕೆಟ್ಟವ್ರು ಅಂತೇಳಿ ಒಳ್ಳೆಯವರು ಇರ್ತಾರೆ, ಆಪರ್ಚುನಿಟಿ ಕೊಡೋರು ಇರ್ತಾರೆ, ಅದು ಒಂದು ಎಥಿಕಲ್ ಆಗಿ ಕೊಡೋರು ಇರ್ತಾರೆ. ಸೊ ಅವ್ರಿಗೆ ಒಂದು ಚಾನ್ಸ್ ಕೊಡಂಗೆ ಒಂದು ಆಪರ್ಚುನಿಟಿ ಪ್ಲಾಟ್ಫಾರ್ಮ್ ಮಾಡ್ಕೊಡ್ಬೇಕು. ಆಮೇಲೆ ಒಂದು ಹೆಲ್ಪ್ ಲೈನ್ ಬೇಕು ನಮ್ಗೆ. ಎಲ್ಲಿ ಕಂಪ್ಲೇಂಟ್ ಮಾಡ್ತಾರೆ, ಎಲ್ಲೇ ಒಂದು ದೌರ್ಜನ್ಯ ಬಂದು ನನ್ನ ನಂಬರ್ ಇದೆಯಾ, ನಿಮ್ ನಂಬರ್, ಯಾರ ನಂಬರ್ ಇದೆ ಅಲ್ಲಿ. ಸೊ ಒಂದು ಫ್ರೀ ಹೆಲ್ಪ್ ಲೈನ್ ಮಾಡಿ, ಏನೋ ಈ ತರ ಆದ್ರೆ ಎಲ್ಲೋ ಶೂಟಿಂಗ್ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಚಿಕ್ಕಮಂಗ್ಳೂರು ಯಾವ್ದೋ ಒಂದು ಕಾಡಲ್ಲಿ ಇನ್ನೆಲ್ಲೋ ಮಾಡ್ತಾ ಇರ್ತಾರೆ, ಏನೋ ಆಯ್ತು, ಆ ಮಹಿಳೆಗೆ ಯಾರಿಗೆ ಅಂತ ಫೋನ್ ಮಾಡ್ಬೇಕು ಅವರು? ಇಮಿಡಿಯೇಟ್ ಫೋನ್ ಮಾಡಿ ಅಲ್ಲಿನ ಲೋಕಲ್ ಪೊಲೀಸ್ ಕೇಳಿ ನಾವೇನೋ ಮಾಡ್ಬೋದಲ್ಲ, ಈ ತರ ಆಗ್ತಾ ಇದೆ ಅಂತ. ಅದು ಎಲ್ಲ ಆದ್ಮೇಲೆ ಬಂದು ಪಾಪ ಅವ್ರಿಗೆ ಆ ಒಂದು ಸಿಕ್ಕಾಕೊಳ್ಳೋ ಸನ್ನಿವೇಶ ಇದೆಯಲ್ಲ, ಅದನ್ನ ಅಟ್ಲೀಸ್ಟ್ ಒಂದು ಈ ತರ ಕಮಿಟಿ ಇದೆ ಅಂದಾಗ ಒಂದು ಭಯಾನೂ ಇರುತ್ತೆ, ಮಾಡಬಾರ್ದು ನಮ್ಗೇನೋ ಆಗ್ಬೋದು ಅಂತ. ಅದನ್ನು ಇಂಪಾರ್ಟೆಂಟ್ ನನ್ನ ಪ್ರಕಾರ. ಸೊ ಇದನ್ನೆಲ್ಲ ಈ ತರ ಆಗಿ ಕೊನೆಗೆ ಇವರು ಒನ್ ಅವರ್ ಟೂ ಅವರ್ಸ್ ಅಲ್ಲಿ ಈ ಕಮಿಟಿ ಬೇಡ ಈಗ, ಮತ್ತೆ ಫೋರ್ಟೀನ್ತ್ ಆದ್ಮೇಲೆ ಡಿಸೈಡ್ ಮಾಡೋಣ. ಆಮೇಲೆ ಅವ್ರಿಗೆ ಇಷ್ಟ ಬಂದಂಗೆ ಕಮಿಟಿಲಿ ಹಾಕಕ್ಕೆ ಇದು is not a joke. ಮೊನ್ನೆ ಮೊನ್ನೆ ನಾವು ಚೇಂಬರ್ ಅಲ್ಲಿ ಮೀಟಿಂಗ್ ಮಾಡಿದಾಗ ನಾಗಲಕ್ಷ್ಮಿ ಮೇಡಮ್ ಬಂದಾಗ ಸುಮಾರು ವಿರುದ್ಧವಾಗಿ ಮಾತಾಡಿರೋರೆಲ್ಲ ನಾವು ಕಮಿಟಿಲಿ ಆಗ್ಬೇಕು ಅಂತಾರೆ. ಸೊ ಅವ್ರನ್ನ ಇಟ್ಕೊಂಡು ನಾವು ಹೇಗ್ ಮಹಿಳೆಯರ ಪರ ಹೋರಾಡ್ತೀರಾ? ಒಬ್ರು ಹೋರಾಡಿರೋರಾಗ್ಲಿ, ಒಬ್ರು ಮಾತಾಡಿರೋರಾಗ್ಲಿ, ಒಬ್ರು ನಿಂತು ಇಷ್ಟ ದಿನ ಏನೋ ರೈಟ್ಸ್ ಈಕ್ವಾಲಿಟಿ ಕೊಡ್ಸಕ್ಕೆ ಹೋರಾಡಿರೋರ್ ಇದ್ರೆ ಮುಂದೆ ಒಂದು ಅವ್ರಿಗೂ ಒಂದು ನ್ಯಾಯ ಸಿಗುತ್ತೆ. ಅವ್ರ ಬಗ್ಗೆನೇ ಆಕ್ಟ್ ಬಗ್ಗೆನೇ ವಿರುದ್ಧವಾಗಿ ಮಾತಾಡ್ಬಿಟ್ಟು ಅವ್ರು ಬಂದು ಸೇರ್ಕೊಂಡ್ರೆ ಸೇಮ್ ಆಲ್ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ನೀವು ಏನು ಕಾಂಪ್ರಮೈಸ್ ಆಗಿ ಏನು ಆಗಿಲ್ಲ, ನಿಮ್ದೇ ರಾಂಗು. ಕರೆ ಮಹಿಳೆ ಬಗ್ಗೆ ನಿಮ್ಗೆ ಗೊತ್ತಿರಂಗೆ ಯಾವುದೇ ಒಂದು ತಪ್ಪು ಬಾಯಿ ಎತ್ತಿದ ಕೂಡಲೇ ಅವರೇ ರಾಂಗ್ ಅಂತ ಹೇಳೋದೇ ಜಾಸ್ತಿ ಎಲ್ಲಾ ಕ್ಷೇತ್ರದಲ್ಲಿ, ಸಮಾಜದಲ್ಲಿ. ಸೊ ಅದು ಆಗ್ಬಾರ್ದು ಅಂತ ನಮ್ಮ ಆಸೆ. ಬಟ್ ನೋಡೋಣ, ನಾನು ಹದ್ನಾಲ್ಕು ಹದಿನೈದು ನಾವು ಫೈರ್ ಅಲ್ಲಿ ಡಿಸೈಡ್ ಮಾಡಿದೀವಿ, ಹದ್ನಾಲ್ಕು ಹದಿನೈದನೇ ತಾರೀಕುವರೆಗೂ ವೇಟ್ ಮಾಡೋಣ. ಹದ್ನಾಲ್ಕು ಎಲೆಕ್ಷನ್ ಇದೆ, ಹದಿನೈದು ವರ್ಷ ಸರಿ ಹೋಗುತ್ತೆ. ಅದಾದ್ಮೇಲೆ ಏನ್ ಸ್ಟೆಪ್ ತಗೊಂತಾರೆ ನೋಡೋಣ. ಇಲ್ಲ ಅಂದ್ರೆ ಖಂಡಿತ ನಾವು ಮುಂದೆ ವರ್ಷೇ ವರ್ಷ ಫೈರ್ ಇಂದ ನಾವು ಇದನ್ನು ಮುಂದುವರ್ಸ್ಬಿಟ್ಟು ಒಂದ್ ಪ್ರಾಪರ್ ಕಮಿಟಿ ಮಾಡ್ಲೇಬೇಕು ಅಂತ ನಮ್ಮ ಆಸೆ. ನಾವು ಆಕ್ಚುಲಿ ಕಾನೂನು ಮೂಲಕನೇ ಮಾಡ್ತಾ ಇರೋದು. ನಾವು ಆಕ್ಚುಲಿ ಇದನ್ನ ನಾವು ಸಿದ್ದರಾಮಯ್ಯ ಅವ್ರ ಸರ್ ಹತ್ರ ಕರ್ ತಗೊಂಡೋದಾಗ ಲೆಟರ್ನ ಈ ತರ ಒಂದ್ ಮಾಡಿ ನೀವು ರಚಿಸಿ ಅಂತ, ನಾವು ನಾವೇ ಮಾಡ್ತೀವಿ, ನಾವೇ ನಾನೇ ಒಂದು ಅಧ್ಯಕ್ಷ ಆಗ್ಬೇಕು ಏನೋ ಆಸೆ ಇಲ್ಲ. ಈ ಟೈಟಲ್ಸ್ ಎಲ್ಲ ನಮ್ಗೆ ಯಾರಿಗೂ ಬೇಡ. ಅದು ಆಕ್ಚುಲಿ ನಮ್ ಮೆಂಬರ್ಸ್ ನಾವು ಎಲ್ಲ ಕೆಲಸ ಮಾಡ್ಬೇಕು ಅಂತ ಅಷ್ಟೇ. ಇದನ್ನ ಟೈಟಲ್ ಇಟ್ಕೊಂಡು ನಾವೇನ್ ಮಾಡ್ತೀವಿ, ಅದನ್ನೇನ್ ನಮ್ಗೇನ್ ದುಡ್ಡು ಬರಲ್ಲ, ಒಂದ್ ಸಮಾಜ ಸೇವೆ ಅಂತ ಅನ್ಕೋಬೇಕು ಹೊರತು ಇದನ್ ಯಾವ್ದು ನಮ್ಗೆ ಆ ತರದ ಆಸೆಗಳು ಯಾರಿಗೂ ಇಲ್ಲ ಫೈರ್ ಅಲ್ಲಿ. ಬಟ್ ಇದು ಕಾನೂನ್ ಮೂಲಕ ಮಾಡ್ಲೇಬೇಕು. ಇನ್ಫ್ಯಾಕ್ಟ್ ಆಕ್ಚುಲಿ ನಾವು ಚೇಂಬರ್ನ ಕೇಳಿದ ಅಗತ್ಯನೇ ಇರ್ಲಿಲ್ಲ. ಸಿದ್ದರಾಮಯ್ಯ ಸರ್ ಹೋದಾಗ ಇದನ್ನ ರಚನೆ ಮಾಡೋಣ ಅಂತ ಹೇಳಿ ವುಮೆನ್ ಕಮಿಷನರ್ ಹೇಳ್ಬಿಟ್ಟಿದ್ರೆ ಅದಿಷ್ಟೊತ್ತಿಗೆ ಆಗೋಗಿರೋದು. ನಾನ್ ಯಾತಕ್ಕೆ ಮಧ್ಯವಸ್ಥೆ ವ್ಯವಸ್ಥೆ ಅಂದ್ರೆ, ಒಂದ್ ರೀತಿ ಚೇಂಬರ್ ಅವ್ರು ಇದ್ದಾರೆ ಇಂಡಸ್ಟ್ರಿ, ಎಷ್ಟೊಂದು ವಿಭಿನ್ನವಾದ ಕ್ಷೇತ್ರಗಳಿದೆ, ಜೂನಿಯರ್ ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ, ಮೇಕಪ್ ಆರ್ಟಿಸ್ಟ್ ಇದೆ, ಆ ಡಾನ್ಸರ್ಸ್ ಅಸೋಸಿಯೇಷನ್ ಇದ್ದಾರೆ. ಎಲ್ಲ ಕಡೆ ನಿಮ್ಗೆ ಗೊತ್ತಿನಂಗೆ ದೌರ್ಜನ್ಯ ಆಗ್ತಾನೆ ಇರುತ್ತೆ, ಫೆಸಿಲಿಟಿ ಇಲ್ಲ, ಸೌಕರ್ಯಗಳಿಲ್ಲ. ಬಟ್ ಅದಕ್ಕೆ ಅದು ನಾನು ಒಂದು ಇದು ಚೇಂಬರ್ ಹತ್ರ ಯಾಕೆ ಹೋಗಿದ್ದು ಅಂದ್ರೆ ಅವ್ರ ಇನ್ವಾಲ್ವ್ಮೆಂಟ್ ಇರ್ಲಿ, ನಾವು ಒಬ್ಬರೇ ಮಾಡ್ಕೊಂಡು ನಾವು ಯಾರು ವಿರುದ್ಧವಾಗಿ ಕೆಲಸ ಮಾಡಕ್ ಇಷ್ಟ ಇಲ್ಲ ನನ್ಗೆ, ಒಟ್ಟಿಗೆ ಹೋಗೋಣ ಎಲ್ಲಾರು. It's a law, so law ಪ್ರಕಾರನೇ ನೀವು ಮಾಡಿ ನಾವು ಮಾಡಿ. ಬಟ್ ಅದಕ್ಕೆ ಅಲ್ಲಿ ಯಾರು ಪ್ರೆಸಿಡೆಂಟ್ ಇವಾಗ ನೆಕ್ಸ್ಟ್ ಯಾರು ಗೆಲ್ತಾರೋ ಅವರು ಖಂಡಿತ ಅವ್ರ ಸದಸ್ಯರಾಗಿರ್ಲಿ. ಯಾವಾಗ ಯಾರೇ ಬರ್ಲಿ, ಮಹಿಳೆ ಬರ್ಲಿ, ಪುರುಷರು ಬರ್ಲಿ, ಯಾರೇ ಬರ್ಲಿ, ಅವರು ಒಂದ್ ಸದಸ್ಯರಾಗಿರ್ಲಿ ಅಂತ ನನ್ನ ಸಜೆಷನ್ ಇತ್ತು. ಪ್ಲಸ್ ಪ್ರಮೀಳಾ ಜೋಶಿ ಅಂತ ಸೀನಿಯರ್ ಆರ್ಟಿಸ್ಟ್ ಅವರು ಇರ್ಲಿ ಬೇಕಾದ್ರೆ, ಜಯಮಾಲಾ ಅಂತವ್ರು ಇರ್ಲಿ, ಈ ತರದ್ದು ನಮ್ಗೇನ್ ಯಾವ್ದ್ರ ಬಗ್ಗೆ ಅಭ್ಯಂತರ ಇಲ್ಲ. ಯಾರು ಒಂದು ನ್ಯಾಯ ಕೊಡಿಸ್ತಾರೋ ಅವರೆಲ್ಲ ಇರ್ಲಿ, ಅದ್ರ ಒಂದು ಕಮಿಟಿ ಫಾರ್ಮ್ ಆಗ್ಲಿ. ಆಗಲ್ಲ ಆದ್ರೆ ಖಂಡಿತ ನಾವೇ ಮಾಡೋಣ, ಕಾನೂನು ಪ್ರಕಾರ ಮಾಡೋಣ. ಯಾಕಂದ್ರೆ ಅವರು ಕೂಡ ಕಾನೂನು ಅಗೇನ್ಸ್ಟ್ ಆಗಿ ಹೋಗಕ್ಕೆ ಸಾಧ್ಯ ಇಲ್ಲ. ಅವ್ರಿಗೂ ಒಂದಾಗ್ಲೇ ಲೆಟರ್ ಹೋಗಿದೆ ಚೇಂಬರ್ ಅವ್ರಿಗೆ, ನೀವು ಮಾಡ್ಲೇಬೇಕು ಕಡ್ಡಾಯವಾಗಿ ಅಂತ ಹೋಗಿದೆ. ಸೊ ಅವರು ಮಾಡ್ಲೇಬೇಕು. ಬಟ್ ಯಾವ ರೀತಿ ಮಾಡ್ತಾರೆ ಅಂತ ನಾವು ಖಂಡಿತ ನೋಡ್ಬೇಕಾಗತ್ತೆ. ಯಾಕಂದ್ರೆ ನಾವು ನಮ್ಮ ನಾವು ಈ ಒಂದ್ ಮೂವ್ಮೆಂಟ್ ಶುರು ಮಾಡಿದಾಗಿಂದ ಯಾರನ್ನು ಹಾಕಿ ಮತ್ತೆ ಕಾಂಪ್ರಮೈಸ್ ಸಿಚುವೇಶನ್ ಬಂದ್ರೆ ನಾವು ಧ್ವನಿ ಎತ್ತಲೇಬೇಕಾಗುತ್ತೆ. ಅದು ಹೋರಾಡೋಣ, ಕರೆಕ್ಟ್ ಆಗಿ ಹೋರಾಡೋಣ. Whether we are there or not, we continue fighting for equality and safety of women.